ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸೆಪ್ಟೆಂಬರ್ ತಿಂಗಳ ಅರ್ನಿಂಗ್ಸನ್ನು ಯಾವುದಕ್ಕೆಲ್ಲ ಖರ್ಚು ಮಾಡ್ತೀನಿ, ಹಾಗೆ ಎಷ್ಟು ಸೇವ್ ಮಾಡ್ತೀನಿ, ಎಷ್ಟು ಸಾಲ ಕಟ್ತೀನಿ ಅಂತ ಈ ವಿಡಿಯೋದಲ್ಲಿದೆ. ವಿಡಿಯೋ ತುಂಬಾ ಯೂಸ್ಫುಲ್ ಇದೆ. ಈ ವಿಡಿಯೋ ನೋಡಿದವರೆಲ್ಲ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ವಿಡಿಯೋನ ಶುರು ಮಾಡೋಣ. ನಾನು ಎಷ್ಟು ಅರ್ನಿಂಗ್ಸನ್ನು ಮಾಡಿದ್ದೆ, ಹಾಗೆ ಎಷ್ಟು ಖರ್ಚು ಮಾಡ್ತೀನಿ, ಎಷ್ಟು ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಇದರ ಮೊದಲ ವಿಡಿಯೋ ಬಂದ್ಬಿಟ್ಟು ನಮ್ಮ RG tailoring ಕ್ಲಾಸಲ್ಲಿದೆ, ನೀವು ಚೆಕ್ ಮಾಡ್ಕೊಬೋದು. ಹಾಗೆ ಈ ವಿಡಿಯೋನು ಸಹಿತ ನೋಡಿಬಿಟ್ಟು ನೀವು ಲೈಕ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ಹಾಗೆ ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ತಿಳಿಸ್ಬೋದು. ಹಾಗೆ ನೋಡಿ, ನನಗೆ ಬಂದಿರೋ ಅಮೌಂಟ್ ಎಷ್ಟು, ನಾನು ಎಷ್ಟು ಖರ್ಚು ಮಾಡ್ತೀನಿ ತಿಂಗಳಿಗೆ, ಹಾಗೆ ಯಾವುದೆಲ್ಲ ತಪ್ಪುಗಳನ್ನು ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿದೆ. ನೋಡ್ತಾ ಇದ್ದೀರಲ್ಲ, ಇಷ್ಟು ಅಮೌಂಟು ನಾನು ಸೆಪ್ಟೆಂಬರ್ ತಿಂಗಳಲ್ಲಿ ಅರ್ನಿಂಗ್ಸ್ ಮಾಡಿರೋ ಅಂಥ ಅಮೌಂಟು. ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ಬಂದು ತುಂಬ ಇಂಪಾರ್ಟೆಂಟು. ಏನು ಅಂತಂದರೆ, ಮೊನ್ನೆ ನಾನು ನನ್ನ ಸೆಪ್ಟೆಂಬರ್ ತಿಂಗಳಿನ ಅರ್ನಿಂಗ್ಸನ್ನು ನಾನು RG tailoring ಕ್ಲಾಸಲ್ಲಿ ತೋರಿಸಿದ್ದೆ. ನಾನು ಸೆಪ್ಟೆಂಬರ್ ತಿಂಗಳಲ್ಲಿ ಎಷ್ಟು ಅರ್ನಿಂಗ್ಸ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು. ಆ ದುಡ್ಡನ್ನು ನಾನು ಸೇವ್ ಮಾಡ್ತೀನ ಅಥವಾ ಪೂರ್ತಿ ಸಾಲಕ್ಕೆ ಕಟ್ತೀನ ಅಥವಾ ಮನೆ ಖರ್ಚಿಗೆ ಕಟ್ತೀನ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗತ್ತೆ ಅಂದ್ಕೊತೀನಿ. ನಂತರನೇ ದುಡ್ದಿರೋ ದುಡ್ಡು ಸೇವ್ ಮಾಡ್ತಿದ್ದೀರಾ ಅಥವಾ ಫುಲ್ ಖರ್ಚು ಮಾಡ್ತಿದ್ದೀರಾ ಅಥವಾ ಏನಾದರೂ ಮುಂದೆ ಫ್ಯೂಚರಿಗೆ ಬೇಕು ಅಂತ ಇಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಈ ವಿಡಿಯೋದಿಂದ ನಿಮ್ಗೆ ಅರ್ಥ ಆಗುತ್ತೆ. ಆ ರೀತಿ ಏನು ಮಾಡ್ತಾ ಇಲ್ಲ ಅಂದರೆ ಈ ವಿಡಿಯೋ ಮುಗಿಯೋಷ್ಟರಲ್ಲಿ ನಿಮಗೆ ನಾನು ಅಂದರೆ ಅರ್ನಿಂಗ್ಸ್ ಮಾಡಿರೋ ದುಡ್ಡನ್ನ ಯಾವ ರೀತಿ ಖರ್ಚು ಮಾಡಬೇಕು, ಇಟ್ಕೊಬೇಕು ಅಂತ ಗೊತ್ತಾಗುತ್ತೆ. ನಂತರ ತಪ್ಪನ್ನು ನೀವು ಮಾಡಬೇಡಿ ಅಂತ ವಿಡಿಯೋದ ಫಸ್ಟಲ್ಲೇ. ನಾನಿವತ್ತು ಈ ವಿಡಿಯೋದಲ್ಲಿ ನನ್ನ ಸೆಪ್ಟೆಂಬರ್ ತಿಂಗಳ ಅರ್ನಿಂಗ್ಸ್ ಎಷ್ಟಿದೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋ ಲಿಂಕ್ ಬೇಕಿದ್ರೆ ನಾನು ಇದರಲ್ಲೇ ಹಾಕಿರ್ತೀನಿ. RG tailoring ಕ್ಲಾಸಲ್ಲಿ ಮಾಡಿದ್ದೀನಿ ಸೆಪ್ಟೆಂಬರ್ ತಿಂಗಳ ಅರ್ನಿಂಗ್ಸ್ ಅಂತ ಹೇಳ್ಬಿಟ್ಟು. ಆದರೆ ಫ್ರೆಂಡ್ಸ್, ನಾನು ಹೇಳೋದೇನು ಅಂದರೆ, ನಾವು ಅಯ್ಯೋ ನಾನು ಅವಳಷ್ಟು ದುಡಿತಾ ಇಲ್ಲ, ನಾನು ಯಾಕೆ 1000 ರೂಪಾಯಿಗೋಸ್ಕರ ಕೆಲಸ ಮಾಡೋದು ಅಥವಾ 500 ರೂಪಾಯಿಗೋಸ್ಕರ ಕೆಲಸ ಮಾಡೋದು, 2000 ರೂಪಾಯಿಗೋಸ್ಕರ ಕೆಲಸ ಮಾಡೋದು ಅಂತ ಸುಮ್ಮನೆ ಇರಬೇಡಿ. ಇವತ್ತು ನೀವು 500 ರೂಪಾಯಿ ದುಡಿತಿದ್ರೆ ನೆಕ್ಸ್ಟ್ ತಿಂಗಳು ಅದು 1000 ರೂಪಾಯಿ ದುಡಿತೀರಾ. ಅಂದರೆ ನಿಮಗೆ ಕೆಲಸ ಮಾಡ್ತಾ ಮಾಡ್ತಾ ಹೋದಂಗೆ ಒಂದು ಐಡಿಯಾಸ್ ಬರ್ತಾ ಹೋಗುತ್ತೆ, ಹಾಗೆ ಕೆಲಸಗಳನ್ನು ಮಾಡ್ತಾ ಹೋಗ್ತೀವಿ, ಇನ್ನೂ ಕಲಿತಾ ಹೋಗ್ತೀವಿ. ಆದ್ದರಿಂದ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನನ್ನ ಸೆಪ್ಟೆಂಬರ್ ತಿಂಗಳ ಅರ್ನಿಂಗ್ಸನ್ನು ನಾನು ಯಾವುದಕ್ಕೆ ಖರ್ಚು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂಥರ ಡಿಫ್ರೆಂಟಾಗಿ ಇದೆ ಫ್ರೆಂಡ್ಸ್ ನನ್ನ ಒಂದು ಖರ್ಚು ಅಂತಲೇ ಹೇಳ್ಬೋದು. ಆದರೆ ನನಗೆ ಏನಾಗಿದೆ, ಇದ್ರಕ್ಕಿಂತ ಜಾಸ್ತಿ ನನ್ನ ಕಮಿಟ್ಮೆಂಟ್ ಇತ್ತು, ಅದನ್ನೆಲ್ಲ ನಾನು ಯೋಚನೆ ಮಾಡಿ ಯಾವುದೆಲ್ಲ ತುಂಬ ಬಡ್ಡಿ ಸಾಲಗಳಿತ್ತು ಅದನ್ನೆಲ್ಲ ಕಟ್ಟಿಬಿಟ್ಟಿದ್ದೀನಿ. ಈಗ ಕಡಿಮೆ ಬಡ್ಡಿದು ಏನಿದೆ ಅದನ್ನಷ್ಟೇ ಇಟ್ಕೊಂಡಿದ್ದೀನಿ. ಇನ್ನೊಂದು 2-3 ತಿಂಗಳಲ್ಲಿ ಅದನ್ನು ಸಹಿತ ಕ್ಲಿಯರ್ ಮಾಡ್ತೀನಿ ಅನ್ನೋ ಒಂದು ನನಗೆ ಕಾನ್ಫಿಡೆನ್ಸ್ ಇದೆ. ಇದೇ ರೀತಿ ಯಾರಾದರೂ ಒಂದು ಸಾಲದ ಜಾಲದಲ್ಲಿ ಸಿಲುಕಿದ್ರೆ ಅದರಿಂದ ಹೊರಗೆ ಬನ್ನಿ. ನಾನು ಸಹಿತ ಹೊರಗೆ ಬರ್ತಾ ಇದ್ದೀನಿ. ಯಾಕಂದರೆ ಸಾಲ ಅನ್ನೋದು ಇತ್ತು ಅಂತಂದರೆ ನಾವು ಎಷ್ಟೇ ದುಡಿದ್ರೂ ಸಹಿತ ಸಾಲ ಕಟ್ಟು ಬಡ್ಡಿ ಕಟ್ಟು ನಮ್ಮ ಜೀವನ ಅದೇ ಆಗುತ್ತೆ. ನಾನೀಗ ಕನಿಷ್ಠ ಅಂದರೆ ಒಂದು 10 ವರ್ಷದಿಂದನೂ ಸಹಿತ ಒಂದು ಏನಕ್ಕೋ ನಾನು ಸಾಲ ಮಾಡಿಬಿಟ್ಟೆ. ಅಂದರೆ ನಮಗೀಗ ಅನಿವಾರ್ಯ 10,000 ಬೇಕು ಅಂದ್ರೂ ಸಹಿತ ಕೊಡೋರು ಯಾರೂ ಇಲ್ಲ. ನಾವು ದುಡಿಬೇಕು, ಇಲ್ಲ ಅಂತಂದರೆ ಬೇರೆ ಸಾಲ ಅಂದರೆ ಸಂಘ ಸಂಸ್ಥೆಗಳ ಸಾಲ ತಗೋಬೇಕಾಗತ್ತೆ. ಎಂತ ಮಾಡೋಂಗಿಲ್ಲ, ಆ ಸಾಲನಾದರೂ ತಗೊಂಡು ಕಟ್ಟಿ ನಾವು ದುಡ್ದಾದರೂ ಕಟ್ತೀವಿ ಅನ್ನೋದ್ರೆ ಬೇರೆಯವ್ರ ಹತ್ರ ಕೇಳಿ ಅವರೊಂದು ಮಾತು ಹೇಳಿ ಅದು ನಮಗೆ ಬೇಜಾರಾಗಿ ಅದ್ರಗಿಂತನೂ ನಾವು ಅಥವಾ ಈ ಬಡ್ಡಿ ಯಾರೋ ಕಟ್ತೀವಿ ಕೊಡಿ ಅನ್ನೋ ಲೆವೆಲಿಗೆ ಬಂದ್ವಿ. ಯಾಕಂದರೆ ಮಕ್ಕಳ ಎಜುಕೇಷನ್ ಇತ್ತು, ಹಾಗೆ ಮನೆಯಲ್ಲಿ ಸ್ವಲ್ಪ ಇರ್ತಾವಲ್ಲ ಪ್ರಾಬ್ಲಮ್ಸ್ಗಳು, ಈ ರೀತಿ ಇದ್ದಿದ್ದರಿಂದ ಸಾಲ ಮಾಡಬೇಕಾಯ್ತು. ಏನು ಮಾಡೋಂಗಿಲ್ಲ, ಅದನ್ನು ದುಡಿದ್ಬಿಟ್ಟು ತೀರಿಸ್ತಾ ಇದ್ದೀನಿ. ದೇವರು ಆರೋಗ್ಯ ಕೊಟ್ಟು ದುಡಿಯುವಂಥ ಶಕ್ತಿ ಕೊಟ್ಟರೆ ಈ ಸಾಲ ಏನೂ ಅಲ್ಲ, ತೀರಿಸ್ತೀನಿ ಅಂತಲೇ ಹೇಳ್ಬೋದು. ಬನ್ನಿ, ನನ್ನ ಸೆಪ್ಟೆಂಬರ್ ತಿಂಗಳ ಅರ್ನಿಂಗ್ಸು ಹಾಗೆ ನಾನು ಆ ದುಡ್ಡನ್ನು ಏನು ಮಾಡ್ತೀನಿ, ಹಾಗೆ ಈ ಕೆಲವೊಂದು ತಿಂಗಳಲ್ಲಿ ಜಾಸ್ತಿ ಅಮೌಂಟನ್ನು ದುಡಿತೀನಿ, ಆಗ ನಾನು ಏನು ಮಾಡ್ತೀನಿ ಅಂತಲೂ ಹೇಳ್ತೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಇಷ್ಟನೂ ಆಗ್ಬೋದು. ದುಡ್ಡು ಸೇವಿಂಗ್ಸು, ಅಯ್ಯೋ ನಮ್ಮ ಮನೇಲಿ ಸಮಸ್ಯೆ ನಾವು ಹೇಗೆ ಕಂಟ್ರೋಲ್ ಮಾಡಬೇಕು ದುಡ್ಡು ಬಗ್ಗೆ ಅನ್ನೋದ್ರ ಬಗ್ಗೆ ಸಹಿತ ನಿಮಗೆ ಒಂದು ಮಾಹಿತಿ ಸಿಗುತ್ತೆ. ವಿಡಿಯೋ ಫುಲ್ಲು ಸ್ಕಿಪ್ ಮಾಡಿದ್ರೆ ನೋಡಿ, ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಲೇಟ್ ಮಾಡಲ್ಲ, ಏನಪ್ಪ ಇವಳು ಚೋಲಿತಾಳೆ ಅಂತ ಹೇಳ್ಬೇಡಿ, ಶುರು ಮಾಡ್ತೀನಿ. ಫ್ರೆಂಡ್ಸ್, ನಾನು ಇದು ಮೊನ್ನೆ ಸೆಪ್ಟೆಂಬರ್ ತಿಂಗಳ ಅರ್ನಿಂಗ್ಸ್ ಎಲ್ಲ ಲೆಕ್ಕ ಮಾಡಿಬಿಟ್ಟು ಇಟ್ಟಿದ್ದೀನಿ. ಇದರಲ್ಲಿ ನಾನು ಎಷ್ಟು ಈ ತಿಂಗಳು ಖರ್ಚಿಗೆ ನಾನು ಇದೇ ಅಮೌಂಟನ್ನು ಬಳಸೋದ್ರಿಂದ ಇದರಲ್ಲಿ ನಾನು 200 ರೂಪಾಯಿ ತೆಗೆದಿದ್ದೀನಿ. ಯಾಕಂದರೆ ನಿನ್ನೆ ಧರ್ಮಸ್ಥಳ ಸಂಘ ಇತ್ತು, ಅದಕ್ಕೆ 700 ರೂಪಾಯಿ ಕಟ್ಟೋದಿತ್ತು. ಹಾಗಾಗಿ ನೀವು ನೋಡ್ತಾ ಇದ್ದೀರಲ್ಲ, ಮೊನ್ನೆ ನಾನು ವಿಡಿಯೋದಲ್ಲಿ ಲೆಕ್ಕ ಮಾಡಿ ಬರೆದಿಟ್ಟಿರೋದು. ನೀವು ನೋಡ್ತಿದ್ದೀರಲ್ಲ, ಮೊನ್ನೆ ನನ್ನ ಸೆಪ್ಟೆಂಬರ್ ತಿಂಗಳ ಅರ್ನಿಂಗ್ಸು ಇಷ್ಟಿಷ್ಟು ನೋಟ್ಗಳಿದ್ವು ಅಂತ ಇಲ್ಲಿ ಲೆಕ್ಕ ಮಾಡಿ ಬರೆದಿದ್ದೀನಿ. ಇದರ ಪೂರ್ತಿ ವಿಡಿಯೋ ಬಂದು ನನ್ನ RG tailoring ಕ್ಲಾಸಲ್ಲಿದೆ, ನೀವು ಸರ್ಚ್ ಮಾಡಿ ನೋಡ್ಬೋದು, ಇಲ್ಲ ಲಿಂಕು ನಾನು ಹಾಕಿರ್ತೀನಿ ನೋಡಿ. 18,330 ರೂಪಾಯಿ ನನ್ನ ಅರ್ನಿಂಗ್ಸ್ ಆಗಿತ್ತು. ಇಷ್ಟೇ ನನ್ನ ಅರ್ನಿಂಗ್ಸ್ ಅಂತಲ್ಲ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ತಿಂಗಳಿಗೆ 30,000ರಿಂದ 40,000 ಅಂತೂ ದುಡಿತಿದ್ದೆ. ಮತ್ತು ಅದನ್ನೇ ದುಡಿಬೋದಿತ್ತಲ್ಲ, ಮತ್ತೆ ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರಿ ಅಂತ ನೀವು ಹೇಳ್ಬೋದು. ಆದರೆ ಏನಾಗ್ತಿತ್ತು ಅಂದರೆ, ನಮಗೆ ಈಗ ನೋಡಿ, ಈಗ ಅಕ್ಟೋಬರ್ ಅಲ್ವಾ, ಅಕ್ಟೋಬರಿಂದ October, September, October, November, December, ಈ ರೀತಿ ತಿಂಗಳಲ್ಲಿ ಮಾರ್ಚ್ ಏಪ್ರಿಲ್ ತನಕನೂ ಸಹಿತ ನಾನು 40,000ದಿಂದ ಜಾಸ್ತಿನೂ ದುಡ್ದಿರ್ಬೋದು, ಕಡಿಮೆನೂ ದುಡ್ದಿದ್ದೆ. ಆದರೆ ಜೂನಲ್ಲಿ ಪರವಾಗಿಲ್ಲ, ಆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತನಕನೂ ಸಹಿತ ತುಂಬಾ ಕಷ್ಟ ಆಗೋದು ಅಂದರೆ ಈ ದಸರಾ ಸ್ಟಾರ್ಟ್ ಮುಗಿಯೋವರೆಗೂ ಸಹಿತ ಈ 3 ತಿಂಗಳು ನಂಗೆ ಸಾಲ ಕಟ್ಟೋಕ್ಕಾಗಲಿ, ನನ್ನ ಕಮಿಟ್ಮೆಂಟಿಗಾಗಲಿ ತುಂಬಾ ಕಷ್ಟ ಆಗೋದು. ಆಗ ನಾನು ಯೋಚನೆ ಮಾಡಿರುವಂಥದ್ದು ಇದು ಟೈಲರಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಬಂದಿರೋ ಸ್ವಲ್ಪ ಅರ್ನಿಂಗ್ಸು, ಈ ದುಡ್ಡು ಎಲ್ಲ ಸೇರಿಬಿಟ್ಟು ನನಗೆ ಜುಲೈ, ಆಗಸ್ಟಲ್ಲಿ ಮತ್ತು ಜೂನಲ್ಲಿ ಒಂದು 10,000 ರೂಪಾಯಿ ದುಡಿಯೋದು ಕಷ್ಟ. ಯಾಕಂದರೆ ಅವಾಗ ಬಟ್ಟೆಗಳು ಜಾಸ್ತಿ ಬರಲ್ಲ, ಎಲ್ಲ ಗದ್ದೆ ಕೆಲಸ ಅಂತೇಳಿ ಮಲೆನಾಡು ಸೈಡಲ್ಲಿ ಗದ್ದೆ ಮತ್ತು ಶುಂಠಿ ಅದೆಲ್ಲ ಜಾಸ್ತಿ, ಅಡಿಕೆ ಬೆಳೆಯೋದೆಲ್ಲ ಜಾಸ್ತಿ. ಹಾಗಾಗಿ ನನಗೆ ತುಂಬಾ ಕಷ್ಟ ಆಗ್ತಿತ್ತು. ಇಲ್ಲ ಇದ್ರ ಜೊತೆಗೆ ಟೈಲರಿಂಗ್ ಜೊತೆಗೆ ನಂಗೆ ಬೇರೆ ಏನಾದರೂ ಒಂದು ಅರ್ನಿಂಗ್ಸ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಮತ್ತೆ ಅರ್ನಿಂಗ್ಸನ್ನು ಶುರು ಮಾಡಿದಾಗಿತ್ತು. ಹಾಗಾಗಿ ಆಮೇಲೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಯೂಟ್ಯೂಬು ಸ್ಟಾರ್ಟ್ ಮಾಡಿ ಅದರಲ್ಲಿ ಪೇಮೆಂಟ್ ಬರೋ ತನಕನೂ ನಾನು ಟೈಲರಿಂಗ್ ಕ್ಲಾಸ್ ಮಾಡಿದೆ. ಯೂಟ್ಯೂಬ್ ಪೇಮೆಂಟ್ ಬರೋದಕ್ಕೆ ಸ್ಟಾರ್ಟ್ ಆದಮೇಲೆ ಟೈಲರಿಂಗ್ ಕ್ಲಾಸ್ ಬಿಟ್ಬಿಟ್ಟು ಯೂಟ್ಯೂಬಲ್ಲೇ ನಾನು ವೀಡಿಯೋಸ್ಗಳನ್ನು, ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಅದರಿಂದ ನನಗೆ ಸ್ವಲ್ಪ ಅಮೌಂಟ್ ಬರೋದಕ್ಕೆ, ತಿಂಗಳಿಗೆ ಇಷ್ಟು ಅಂತೇಳಿ ಬರೋದಕ್ಕೆ ಸ್ಟಾರ್ಟ್ ಆದಮೇಲೆ ನನಗೆ ಈ ಅಮೌಂಟ್ ಜೊತೆಗೆ 3 ತಿಂಗಳು ತುಂಬ ಕಷ್ಟ ಆಗ್ತಿಲ್ಲ, ಸ್ವಲ್ಪ ಮೇಂಟೈನ್ ಆಗ್ತಿತ್ತು ಸಂಘಗಳಿಗೆಲ್ಲ. ಈಗ ನನ್ನ ತಿಂಗಳ ಖರ್ಚು ಎಷ್ಟೆಷ್ಟು ಅಂತ ನೋಡೋಣ. ನನ್ನ ತಿಂಗಳ ಖರ್ಚು ಅಂತಂದರೆ ಸೋಮವಾರ ಸ್ಟಾರ್ಟ್ ಆಗುತ್ತೆ. ಫಸ್ಟು ಸೋಮವಾರ ಸ್ಟಾರ್ಟ್ ಆಗುತ್ತೆ. ಸೋಮವಾರ ನನಗೆ ಬಂದುಬಿಟ್ಟು ನಾನು ಸೋಮವಾರ 5,000 ರೂಪಾಯಿ, ವಾರ ವಾರ 5,000 ರೂಪಾಯಿ ಕಟ್ತೀನಿ. ನೋಡ್ತಾ ಇರ್ಬೋದು, 4 ವಾರ ಕಟ್ತೀನಿ ತಿಂಗಳಿಗೆ 5,000. ಫಸ್ಟಿಗೆ ಶಾಕು ಅಲ್ವಾ ಈ ರೀತಿ. ಇದೊಂದು ನನಗೆ ದೊಡ್ಡ ಕಮಿಟ್ಮೆಂಟು ಅನ್ಬೋದು. ಇದು ಒಂದು ಗ್ರಾಮೀಣ ಕೂಟ ಅಂತೇಳಿ ಒಂದು ಸಂಘದಲ್ಲಿ ಸೇರ್ಕೊಂಡಿದ್ದೀನಿ. ತುಂಬ ಸಹಾಯ ಮಾಡಿದೆ ಆ ಸಂಘ ನನಗೆ ತುಂಬಾ. ಮಕ್ಕಳ ಎಜುಕೇಷನ್ ಆಗಿರ್ಬೋದು, ನನಗೆ ಏನೇ ಪ್ರಾಬ್ಲಮಿಗೂ ಬೇಗನೆ ಸಾಲ ಕೊಡುವಂಥ ಸಂಘ ಆಗಿರ್ಬೋದು. ಹಾಗೆಯೇ ಅದಕ್ಕೆ ನಾನು ವಾರ ವಾರ ಕಟ್ತೀನಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಎರಡನೇದು, ಅಲ್ಲಿ ಸೋಮವಾರ ಅಮೌಂಟ್ ಕಟ್ತೇನೆ ನಾನು 5,000 ಅಂದರೆ, ಮತ್ತು ಮಂಗಳವಾರ ನೆಕ್ಸ್ಟ್ ಬಂದುಬಿಟ್ಟು ನಾನು ಸೋಮವಾರ ಅಮೌಂಟ್ ಕಟ್ಟಿರ್ತೀನಿ. ಮಂಗಳವಾರ ಅಷ್ಟೊತ್ತಿಗೆ ಯಾವತ್ತೂ ಏನೂ ಅಷ್ಟು ಇರೋದಿಲ್ಲ, ಅಂದರೆ ಸಂಘ ಮಾಡ್ತೀವಿ, ಅಮೌಂಟ್ ಏನೂ ಕಟ್ಟಿರೋದಿಲ್ಲ ಧರ್ಮಸ್ಥಳ ಸಂಘದ್ದು. ಹಾಗೆ ನೆಕ್ಸ್ಟ್ ಬುಧವಾರ, ಬುಧವಾರ ಅಂತ ಬಂದರೆ 500 ರೂಪಾಯಿ ನಾನು ಸಂತೆಗೆ ತಗೊಳ್ತೀನಿ. 5 ಇಂಟು 4 ಅಂದರೆ 4 ವಾರ ಬರುತ್ತೆ 500. ಹಾಗೆ ಮೂರನೇದು ಬಂದುಬಿಟ್ಟು ಗುರುವಾರ. ಗುರುವಾರದಲ್ಲಿ ಒಂದು ಕಮಿಟ್ಮೆಂಟ್ ಬರುತ್ತೆ ಕಟ್ಟೋಕ್ಕೆ, ಅಂದರೆ 1,500 ರೂಪಾಯಿ ತಿಂಗಳಿಗೆ 2 ಸರಿ ಬರುತ್ತೆ. ಒಂದು ಗುರುವಾರ ಬಂದರೆ ನೆಕ್ಸ್ಟು ಯಾವ ಗುರುವಾರ ಇರಲ್ಲ, ಅದ್ರ ನೆಕ್ಸ್ಟ್ ಇರುತ್ತೆ, ತಿಂಗಳಿಗೆ 2 ಬರುತ್ತೆ. ಇದು ಏನಕ್ಕೆ ಅಂದರೆ, ನಾನು ವೀಡಿಯೋಗಳೆಲ್ಲ ಮಾಡ್ತಿದ್ನಲ್ಲ ಯೂಟ್ಯೂಬ್ ಚಾನಲಲ್ಲಿ, ನನ್ನ ಮೊಬೈಲ್ ಸ್ವಲ್ಪ ತುಂಬ ಹಳೇದಾಗಿತ್ತು, ವೀಡಿಯೋ ಕ್ಲಿಯರಿಟಿ ಇರಲಿಲ್ಲ. ಹಾಗಾಗಿ ಇನ್ನೂ ಸಬ್ಸ್ಕ್ರೈಬರ್ ಎಲ್ಲ ಜಾಸ್ತಿ ಆಗ್ತಾ ಬಂದಂಗೇನೋ ಒಳ್ಳೆ ಮೊಬೈಲ್ ತೊಗೋಬೇಕಾದಂಥ ಅವಶ್ಯಕತೆ ಇತ್ತು. ಹಾಗಾಗಿ ನಾನು ಒಂದು ಮೊಬೈಲು ಮತ್ತು ಒಂದು ಲ್ಯಾಪ್ಟಾಪ್ ಬೇಕಿತ್ತು. ನನ್ನ ಮಗ ಡಿಗ್ರಿ ಹೋಗ್ತಾನೆ, ಮತ್ತು ನನಗೂ ಸ್ವಲ್ಪ ಆನ್ಲೈನ್ ಕ್ಲಾಸೆಲ್ಲ ಮಾಡೋಣ ಅಂದ್ಬಿಟ್ಟು ಲ್ಯಾಪ್ಟಾಪ್ ತೊಗೊಂಡೆ. ಅದಕ್ಕೆ ಕಟ್ಟೋದಕ್ಕಾಗಿ ನಾನು ಇಲ್ಲಿ 60,000 ಸಾಲ ತಗೊಂಡಿದ್ದೆ. ಅದಕ್ಕೂ ಈಗೂ ಕಟ್ತಾಯಿದ್ದೀನಿ. ಇಲ್ಲೀಗ 60,000 ಸಾಲದಲ್ಲಿ 30,000 ಅಷ್ಟೇ ಇದೆ, 30,000ನ ಕಟ್ಟಿದ್ದೀನಿ. ಇದು ತಿಂಗಳಿಗೆ 2 ಸರಿ ಬರುತ್ತೆ. ಹಾಗೆ ಗುರುವಾರ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಶುಕ್ರವಾರ. ಶುಕ್ರವಾರ ಏನಾಗುತ್ತೆ ಅಂತಂದರೆ 700 ರೂಪಾಯಿ ಧರ್ಮಸ್ಥಳ ಸಂಘ ಕಟ್ಟೋದಕ್ಕಿರುತ್ತೆ. ಅದು 4 ಹಾಕ್ತೀನಿ, ಅಂದರೆ ತಿಂಗಳಿಗೆ ಹೆಂಗೆ 4 ವಾರ ಬರುತ್ತಲ್ವ, ಹಾಗಾಗಿ. ಆಮೇಲೆ ಇಷ್ಟ ಆಯಿತು. ಇಷ್ಟ ಆದ್ರ ಮೇಲೆ ಇದಿಷ್ಟು ನಂದಾಯಿತು. ಮತ್ತು ನನ್ನ ತಿಂಗಳ ಸಂಘದಲ್ಲಿ 2 ಸಂಘ ಇದೆ, ಅದೆರಡಕ್ಕೂ ಸೇರಿ ನಾವು ಎಷ್ಟಾದರೂ ಅಮೌಂಟನ್ನು ಅಂದರೆ ರಿಟರ್ನ್ ಮಾಡ್ಬೋದು, ಇಲ್ಲಾಂದರೆ ಬಡ್ಡಿ ಕಟ್ತೀವಿ ಅಂತಂದರೆ 1,000 ರೂಪಾಯಿ ಅದಕ್ಕಾಗಿ ತೆಗೆದಿಡಬೇಕಾಗತ್ತೆ. ಅದು ಬಂದುಬಿಟ್ಟು ತಿಂಗ್ಳಿಗೆ ಒಂದು ಸರಿ. ಇಷ್ಟು ಅಮೌಂಟು ನನ್ನ ಕಮಿಟ್ಮೆಂಟ್ ಆಗುತ್ತೆ. ಅದು ಬಿಟ್ಟರೆ ಮತ್ತು ಹಾಲು ಮತ್ತು ಬಾಡಿಗೆ. ಬಾಡಿಗೆ ಅಂತ ಹೇಳಿ ನನಗೆ ತಿಂಗಳಿಗೆ 4,000 ರೂಪಾಯಿ ಹೋಗುತ್ತೆ. ಹಾಲು ಅಂತ ಹೇಳಿಬಿಟ್ಟು 1,000 ರೂಪಾಯಿ ಲೆಕ್ಕ ತಗೊಳ್ಳಿ ತಿಂಗಳಿಗೆ. ಇಷ್ಟು ಅಮೌಂಟ್, ಇದಿಷ್ಟೂ ನಾನು ಪ್ರತಿದಿನವೂ ನನಗೆ ದುಡ್ಡು ಅನ್ನೋದು ಬೇಕು. ನೋಡ್ತಾ ಇದ್ದೀರಲ್ವ, ಪ್ರತಿದಿನವೂ ಬೇಕು. ಈಗ ವಾರದಲ್ಲಿ 4 ಸರಿ ಅಂತ ಹೇಳಿದ್ದೀನಿ, ವಾರದಲ್ಲಿ ನಾಲ್ಕು, ವಾರದ ತಿಂಗಳಿಗೆ 4 ಸರಿ ಅಂದಿದ್ದೀನಿ. ವಾರ ವಾರ ಬರ್ತಾ ಹೋಗುತ್ತೆ, ಹಾಗಾಗಿ ಪ್ರತಿದಿನ ಬೇಕು. ಇದಿಷ್ಟು ಕಮಿಟ್ಮೆಂಟು. ಈಗ ನಾನು ಈ 18,000ದಲ್ಲಿ ನಂಗಾಗಲ್ಲ. ಈಗ ಇದನ್ನು ಟೋಟಲ್ ಮಾಡಿದ್ರೇ ತುಂಬ ಆಗುತ್ತೆ. ಟೋಟಲ್ ಮಾಡ್ತೀನಿ ಇದು ಎಷ್ಟು ಅಂತ ನಾನು ಟೋಟಲ್ ಮಾಡ್ಕೊಂಡಿದ್ದೀನಿ. ಫಸ್ಟು ಇದಕ್ಕಿಂತ ಜಾಸ್ತಿ ಕಮಿಟ್ಮೆಂಟ್ ಸಾಲಗಳಿತ್ತು, ಅದನ್ನ ನಾನು ಜಾಸ್ತಿ ಬಡ್ಡಿದೆಲ್ಲ ತೀರ್ಸ್ಕೊಬಿಟ್ಟಿದ್ದೀನಿ. ಇದೆಲ್ಲ ಸ್ವಲ್ಪ ಕಡಿಮೆ ಬಡ್ಡಿದೆ. ಕಡಿಮೆ ಬಡ್ಡಿ ಆಗಿರೋದ್ರಿಂದ ನಮಗೆ ಅಷ್ಟು ಹೆವಿ ಇಲ್ಲ. 13-14% ಬಡ್ಡಿ ಇದ್ದಿದ್ದು ನೀವು ಸಾಲನ ತೊಗೊಂಡಿದ್ರಿ ಅಂದರೆ ಇದು ಡಬ್ಬಲ್ ಆಗುತ್ತೆ. ನನಗೆ ಇದರಲ್ಲೆಲ್ಲ 1% ಬಡ್ಡಿ ಅಥವಾ 2% ಬಡ್ಡಿ ಅಷ್ಟೇ ಬಡ್ಡಿ ಇರುತ್ತೆ. ಆದ್ದರಿಂದ ನಾವು ಈ ಸಾಲಗಳನ್ನು ಮಾಡಿಕೊಂಡ್ರೂ ಸಹಿತ ಅಷ್ಟೊಂದು ಕಷ್ಟ ಆಗಲ್ಲ. ನಾವು ದಿನನಿತ್ಯ ಕೆಲಸ ಮಾಡ್ತಾ ದುಡ್ಡು ನೋಡ್ತಾ ಇರ್ತೀವಲ್ಲ, ಕಟ್ಕೊಬೋದು. ಅದೇ ನೀವು 14-15% ಬಡ್ಡಿಗೆ ಸಾಲವನ್ನು ತಗೊಂಡ್ರೆ ಇದು ಡಬ್ಬಲ್, 1 ಟು ಡಬ್ಬಲ್ ನೀವು ಕಟ್ಟಬೇಕಾಗತ್ತೆ. ಹಾಗಾಗಿ ನೀವು ಜಾಸ್ತಿ ಬಡ್ಡಿ ಸಾಲವನ್ನು ತಗೋಬೇಡಿ. ನೋಡಿ, ಈಗ 18,000ದ ದುಡ್ಡು ಇದಕ್ಕೆ ಸಾಲದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಹೇಗೆ ಇದನ್ನು ಕಂಟ್ರೋಲ್ ಮಾಡ್ತೀನಿ ಅಂದರೆ, ಅದೇ ಇನ್ಮೇಲೆ ಸೀಸನ್ ಸ್ಟಾರ್ಟ್ ಆಯಿತು ನೋಡಿ. ನಾನು ಇವಾಗ ಅಕ್ಟೋಬರ್ ತಿಂಗಳನ್ನು ಎಷ್ಟು ಅಮೌಂಟು ಸೇವ್ ಅಂದರೆ ನಾನು ಹೊಲಿತೀನಿ ಅಂತ ಒಂದು ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ಅದು ಸಹಿತ ನವಂಬರಲ್ಲಿ ನಾನು ವೀಡಿಯೋ ಮಾಡ್ತೀನಿ. ಹಾಗೆ ಇವಾಗ ಈ 18,330 ನನಗೆ ಸಾಲದಿಲ್ಲ. ಈಗ ಏನು ಮಾಡ್ಬೋದು ನಾನು ಅಂತ ಅಂದರೆ, ಇದಿಷ್ಟು ಎಷ್ಟು ಆಗುತ್ತೆ ಅಂತ ಟೋಟಲ್ ಮಾಡ್ತೀನಿ, ಮತ್ತೆ ಹೇಳ್ತೀನಿ. ಫ್ರೆಂಡ್ಸ್, ಅಷ್ಟು ಟೋಟಲ್ ಮಾಡಿ ನನಗೆ ತಿಂಗಳಿಗೆ 33,800 ಬೇಕು. ಇದು ನಮ್ಮ ಪ್ರತಿ ತಿಂಗಳು ಇರುವಂಥ ಖರ್ಚು. ಆದರೆ ಇದ್ರ ಜೊತೆಗೆ ಎಕ್ಸ್ಟ್ರಾ ಏನಾದರೂ ಹಾಸ್ಪಿಟ್ಲ್ ಆಗಿರ್ಬೋದು, ಅಥವಾ ಇನ್ನೇನಾದರೂ ಎಕ್ಸ್ಟ್ರಾ ಯಾವುದಾದ್ರೂ ಮದುವೆ, ಇನ್ನೇನೋ ಫಂಕ್ಷನ್ ಅಂದರೆ ಗಿಫ್ಟ್ ಕೊಡೋಕ್ಕಾಗಿರ್ಬೋದು, ಇನ್ನೂ ಎಕ್ಸ್ಟ್ರಾ ಆಗುತ್ತೆ. 33,800 ನಮ್ಮ ತಿಂಗಳಿಗೆ ಇಷ್ಟು ದುಡ್ಡು ಬೇಕು ಅಂದರೆ ನಾವೇನಿಲ್ಲ ಅಂದರೂ ಕನಿಷ್ಠ ಪಕ್ಷ ತಿಂಗಳಿಗೆ 40,000ರಿಂದ 50,000 ದುಡಿಬೇಕು. ಈ ಅಮೌಂಟ್ ಯಾವುದಕ್ಕೂ ಸಾಲಲ್ಲ. ಆದ್ದರಿಂದ ಇದು ನನಗೆ ಒಂದು 3 ತಿಂಗಳು ಈ ಅಮೌಂಟ್ ಅಂದರೆ ಒಂದು 20,000, ಇದು 20,000ನೇ ಆಗಿತ್ತು. ಆದರೆ 2,000 ರೂಪಾಯಿ ನಾನು ಲೈನಿಂಗಿಗೆ, ಫಾಲಿಗೆ ಅಂತ ತಕ್ಕೊಂಡಿದ್ದೆ. ಇದೀಗ ಏನು ಮಾಡೋದು ಅಂತಂದರೆ, ಇದಕ್ಕೆ ನಾನು ಏನು ಮಾಡಿದೆ ಅಂತಂದರೆ, ಇಷ್ಟು ನನಗೆ ಅದೇ ಒಂದೊಂದು ಸರಿ ನಮಗೆ ಇಷ್ಟೇ ಕಡಿಮೆ ಅಮೌಂಟ್ ಇದ್ದು ನಮಗೆ ಇಷ್ಟು ಅಮೌಂಟ್ ಬೇಕಾದಾಗ ನಾನು ಕೆಲವು ಹೊರಗಡೆ ಸಾಲ ಮಾಡಬೇಕಾದ ಪರಿಸ್ಥಿತಿ ಬರ್ತಿತ್ತು. ಆದ್ದರಿಂದ ನಾನು ಈ ಟೈಲರಿಂಗ್ ಜೊತೆಗೆ ಯೂಟ್ಯೂಬ್ ಆಗಿರ್ಬೋದು, ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು ಮಾಡಿಕೊಂಡೆ. ಹಾಗೆ ಸ್ವಲ್ಪ ಜಾಸ್ತಿ ಕೆಲಸನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಈಗ ವೀಡಿಯೋಸ್ ಆಗಿರ್ಬೋದು, ಒಳ್ಳೊಳ್ಳೆ ಎರಡು ಎರಡು ಚಾನಲ್ ಇದೆ ನಂದು, Revathi Kannada vlog, RG tailoring class, ಎರಡೂ ಚಾನಲ್ಲು ಮೇಂಟೈನ್ ಮಾಡಿ ಬಟ್ಟೆನ ಹೊಲ್ಕೊಂಡು ಸ್ವಲ್ಪ ಸಣ್ಣ ಪುಟ್ಟ ಸೇವಿಂಗ್ಸು ಅಂತಂದರೆ ನಾನು ಒಂದು LIC ಕಟ್ತೀನಿ. ಆಮೇಲೆ ಮತ್ತೆ ನಾನು ಸಂಘಗಳಿಗೆ ಉಳಿತಾಯ ಅಂತ 200 ರೂಪಾಯಿ 500 ರೂಪಾಯಿ ಕಟ್ತಾ ಇರ್ತೀನಿ, ಅಲ್ಲಿ ಸೇವಿಂಗ್ಸ್ ಆಗುತ್ತೆ. ಹಾಗೆ ನಾನು ಮನೆಯಲ್ಲಿ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಒಂದು 50-100 ಸೇವಿಂಗ್ಸ್ ಅಂತ ಇಟ್ಟಿರ್ತೀನಿ. ಇದೀಗ ನನಗೆ ಈಗ 18,300 ರೂಪಾಯಿ ನನಗೆ ಅರ್ನಿಂಗ್ಸ್ ಆಗಿದೆಯಲ್ಲ, ಇಲ್ಲಿ ಉಳಿದಿರೋ ಅಮೌಂಟ್ ಬಂದ್ಬಿಟ್ಟು ನನಗೆ ಯೂಟ್ಯೂಬ ಸ್ವಲ್ಪ ಸ್ಯಾಲ್ರಿ ಅಂತ ಬರುತ್ತಲ್ವ, ಅದರಲ್ಲಿ ನೋಡಿಕೊಂಡು ಕಟ್ತೀನಿ.
ಈಗ ನಾನು ಫಸ್ಟ್ ಏನು ಮಾಡಬೇಕು ಅಂತ ಇದ್ದೀನಿ ಅಂದರೆ, ಫಸ್ಟು ಸಾಲಗಳನ್ನು ಇದೀಗ ಇನ್ನೊಂದು 6 ತಿಂಗಳು ಸಾಲ ಕಟ್ಟೋಕ್ಕಿದೆ, ಕಟ್ಬಿಡ್ತೀನಿ. ಹಾಗೆ ಇದು 5,000ದ್ದು ಅಷ್ಟೇ, ನನ್ನ ಮಗನ ಎಜುಕೇಷನ್ ಲೋನಿಗೆ ಹಾಕಿದ್ದೀವಿ ನಾವು. ಫಸ್ಟಿಗೆ ಎಜುಕೇಷನ್ ಅಂದರೆ ಫಸ್ಟಿಗೆ ನಾವು ಹಾಸ್ಟೆಲ್ ಫೀಸು, ಕಾಲೇಜ್ ಫೀಸ್ ಎಲ್ಲ ನಾವೇ ಕಟ್ಟಬೇಕಾಯ್ತು. ಆ ಅಮೌಂಟು ನಮಗೆ ಎಜುಕೇಷನ್ ಲೋನ್ ಮಾಡೋದಕ್ಕೂ ಬರುತ್ತೆ. ಆಗ ನಾನು ಈ ಸಾಲನೂ ತೀರಿಸ್ಬಿಡ್ತೀನಿ. ಮತ್ತೆ ನಾನು ವೀಡಿಯೋ ಮಾಡ್ತೀನಿ ನಿಮಗೆ, ನನ್ನ ಈ ಸಾಲ ಎಷ್ಟಿದೆ ಅಂತ ಇನ್ನೊಂದು 2-3 ತಿಂಗಳು ಬಿಟ್ಬಿಟ್ಟು ಮಾಡ್ತೀನಿ. ಆದಷ್ಟು ನಾನು ಹೇಳೋದು ಅಂತಂದರೆ, ನಮ್ಮ ಆದಾಯಕ್ಕಿಂತ ಹೆಚ್ಚು ಸಾಲವನ್ನು ಮಾಡ್ಕೊಬೇಡಿ. ಆದಾಯಕ್ಕಿಂತ ಹೆಚ್ಚಾದಾಗ ನಾವು ಇನ್ನೊಂದು ಕಡೆ ಸಾಲ ಮಾಡಬೇಕಾಗತ್ತೆ. ಆದ್ದರಿಂದ ನಾನು ಇವತ್ತು ಏನು ಹೇಳೋದು ಅಂತಂದರೆ, ತುಂಬ ಜನಕ್ಕೆ ಇದೇ ರೀತಿ ಆಗಿರುತ್ತೆ. ಈ ದುಡ್ದಿರೋ ದುಡ್ಡು ನಿಲ್ತಾ ಇರಲ್ಲ ಕೈಯಲ್ಲಿ, ನಾವು ಏನು ಮಾಡೋದು ಅಂತ ಕೇಳ್ತಾರೆ. ಇದೇ ರೀತಿ ಸಾಲದ ಕಮಿಟ್ಮೆಂಟ್ ತುಂಬ ಆದಾಗ ನಮಗೆ ದುಡ್ದಿರೋ ದುಡ್ಡು 1 ರೂಪಾಯಿ ಕೈಯಲ್ಲಿ ಇರೋದಿಲ್ಲ. ಆಗ ಬೇಜಾರಾಗತ್ತೆ, ಈ ಕೆಲಸ ಮಾಡೋದೇ ಬೇಡ. ಯಾವ ಕೆಲಸ ಆದರೂ ಅಷ್ಟೇ ನಮಗೆ. ನಿಜವಾಗೂ ಫ್ರೆಂಡ್ಸ್, ನಾನು 6 ತಿಂಗ್ಳುಗಟ್ಟಲೆ ನಂಗೆ ಬೇಕಾಗಿರೋ ಒಂದು ಸೀರೆ ಆಗಿರ್ಬೋದು ಅಥವಾ ಒಂದು ಡ್ರೆಸ್ ಆಗಿರ್ಬೋದು, ಏನೂ ತಗೊಳ್ಳೋದಿಲ್ಲ. ಮಕ್ಕಳಿಗಾದರೂ ಅಷ್ಟೇ ತುಂಬಾ ಕಡಿಮೆ ಬಟ್ಟೆ ಕೊಡಿಸೋದು. ವೇಸ್ಟ್ ಖರ್ಚುಗಳು ಏನೂ ಮಾಡಲ್ಲ ನಾನು. ವೇಸ್ಟ್ ಖರ್ಚುಗಳು ಏನೂ ಮಾಡ್ದೇನೆ ಬರೀ ಈ ಸಾಲಗಳ ಕಮಿಟ್ಮೆಂಟಿಗೆ. ಈಗ ಬಾಡಿಗೆ ಅಂತೂ ಕಟ್ಟಲೇಬೇಕು, ಇನ್ನೂ ಜಾಸ್ತಿ ಆಗುತ್ತೆ ಬಿಟ್ಟರೆ ಕಡಿಮೆ ಆಗಲ್ಲ. ಹಾಗೆ ಹಾಲಿಂದು ಬೇಕೇ ಬೇಕು, ಹಾಗೆ ಸಂತೆ ಅದು ಮಾಡಲೇಬೇಕು. ಇನ್ನು ನಮ್ಮ ಮನೆಯವ್ರಿಗೆ ಬಂದಿರೋ ಸಂಬಳ ನೀವು ಕೇಳ್ಬೋದು, ನಿಮ್ಮ ಮನೆಯವರು ಅವರಿಗೆ 16,000 17,000 ಇಷ್ಟೇ ಅವರಿಗೆ ಸಂಬಳ ಬರೋದು. ಅದರಲ್ಲಿ ಅವರು LIC ಕಟ್ಕೊಳ್ತಾರೆ. ಹಾಗೆ ಅವರಿಗೆ ಮೆಡಿಷನ್, ಅವ್ರು ಸ್ವಲ್ಪ ಮೆಡಿಷನ್ ತಗೊಳ್ಳೇಬೇಕು, ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಮೆಡಿಷನ್ ತಗೊಳ್ತಾರೆ. ಹಾಗೆ ಮನೆಗೆ ಸ್ವಲ್ಪ ರೇಷನಿಂದ ಏನೋ ನಾನು ಖರ್ಚು ಮಾಡಲ್ಲ, ಅವರೇ ತರ್ತಾರೆ. ಅದರಿಂದ ಇಷ್ಟು ಅವ್ರು ನೋಡ್ಕೊಳ್ತಾರೆ. ಇನ್ನು ಉಳಿದಿರೋ ಇಷ್ಟು ಖರ್ಚು ನಾನೇ, ಮಕ್ಕಳು ಫೀಸ್ ಆಗಿರ್ಬೋದು, ಹಾಗೆ ಮನೆ ಬಾಡಿಗೆ, ಈ ಪ್ರತಿಯೊಂದು ನಾನು ಹೇಳಿದ್ನಲ್ವ, ಇದಿಷ್ಟು ಸಹಿತ ನಾನೇ ಮಾಡೋದು. ಹಾಗಾಗಿ ಜವಾಬ್ದಾರಿ ಅನ್ನೋದು ಜಾಸ್ತಿ ಇದೆ, ಹಾಗಾಗಿ ದುಡ್ಡು ಅನ್ನೋದು ಕೈಯಲ್ಲಿ ಉಳಿಯಲ್ಲ. ಇನ್ನೂ ಒಂದು ಮಕ್ಕಳು ಒಂದು ಕೆಲಸಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋ ತನಕ ಆಮೇಲೆ ನಾನು ಬಟ್ಟೆ ಹೊಲಿದಿರೋ ದುಡ್ಡು ನಂಗೆ ಉಳಿಬೋದು. ಮತ್ತು ನಾನು ಸ್ವಲ್ಪ ಗೋಲ್ಡ್ಗಳನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಫಸ್ಟೆಲ್ಲ ಮಕ್ಕಳು ಫೀಸೆಲ್ಲ ನಾನು ಜಾಸ್ತಿ ಅವ್ರಿಗೆ ಕಟ್ಟೋಕ್ಕಿಂತ ಮೊದಲು ಸೇವಿಂಗ್ಸ್ ಮಾಡಿಬಿಟ್ಟು ಗೋಲ್ಡನ್ನು ತಗೊಂಡಿದ್ದೀನಿ. ಈಗಂತೂ ಸಿಕ್ಕಾಪಟ್ಟೆ ಗೋಲ್ಡ್ ರೇಟು, ಆದರೂ ಸಹಿತ ವರ್ಷಕ್ಕೊಂದು ಏನಾದರೂ ಗೋಲ್ಡ್ ತಗೋಬೇಕು ಅಂತ ತುಂಬ ಅಂದ್ಕೊಳ್ತೀನಿ. ಸೇವಿಂಗ್ಸು ಸಹ ಮಾಡ್ತೀನಿ. ಆದ್ದರಿಂದ ಆದಷ್ಟು ಸಾಲಗಳನ್ನು ಮಾತ್ರ ಮಾಡಬೇಡಿ. ನೋಡಿ, ಸಾಲ ಹೇಗಂತ ಅಂದರೆ, ವಿಜ್ಞಾನಿಗಳು ಒಂದು ಏನು ಪ್ರಯೋಗ ಮಾಡಿದ್ರಂತೆ. ತಣ್ಣೀರಲ್ಲಿ ಕಪ್ಪೆನ ಬಿಟ್ರಂತೆ. ಆ ಕಪ್ಪೆ ಪುಳುಕ್ಕಂತ ಮೇಲೆ ಹಾರ್ತಂತೆ. ಆಮೇಲೆ ಕುದಿ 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 ನೀರೊಳಗೆ ಕಪ್ಪೆನ ಬಿಟ್ರಂತೆ. ಕಪ್ಪೆಗೆ ಆಗ್ಲಿಲ್ಲಂತೆ, ಅವಾಗಲೂ ಹಾರ್ತಂತೆ. ಆಮೇಲೆ ಹಿತ ಇರೋ ಅಂದರೆ ಒಲೆ ಹಚ್ಬಿಟ್ಟು ಹಿತ ಇರೋ ಅಂತಹ ಒಂದು ಪಾತ್ರೆ ಒಳಗೆ, ಅಂದರೆ ಸ್ವಲ್ಪ ಲೈಟ್ ಬಿಸಿ ಇರೋ ಅಂತಹ ಪಾತ್ರೆ ಒಳಗಡೆ ಹಾಕಿದ್ರಂತೆ. ಅದು ಆರಾಮ್ ಅನ್ನಿಸ್ತಂತೆ ಆ ಕಪ್ಪೆಗೆ. ಆರಾಮ್ ಅನಿಸಿ ಅದರಲ್ಲೇ ತೇಲಾಡ್ತಾ ತೇಲಾಡ್ತಾ ಇತ್ತಂತೆ. ಹಾಗೆ ಬೆಂಕಿ ಉರಿ ಜಾಸ್ತಿ ಆಗ್ತಾ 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 ತಾಪ ಜಾಸ್ತಿ ಆಗಿ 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 ಅದಕ್ಕೆ ಆಗ್ಲಿಲ್ವಂತೆ ಇರೋದಕ್ಕೆ, ಅಲ್ಲಿಂದ ಹೊರಗಡೆ ಹಾರ್ತಂತೆ. ಹೀಗೆ ಸಾಲನೂ ಅಷ್ಟೇ, ನಮಗೆ ಫಸ್ಟು ತಗೊಂಡಾಗ ಖುಷಿ ಅನಿಸುತ್ತೆ. ಹಾಗೆ ಅದ್ರದ್ದು ಬೆಂಕಿ ಒಳಗೆ ನಾವು ಇದೀವಿ ಅಂತ ಯಾವತ್ತೂ ಅನ್ಸೋದಿಲ್ಲ ನಮಗೆ. ಹೋಗ್ತಾ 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 ನಮಗೆ ಅದ್ರ ತಾಪ ಜಾಸ್ತಿ ಆಗಿ ಸಾಲದ ಒಂದು ತುಂಬಾ ಒಂದು ಹಿಂಸೆ ಆಗುತ್ತೆ, ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಮೆಂಟಲಿ ಪ್ರೆಷರ್ ತುಂಬಾ ಆಗುತ್ತೆ. ಅದರಿಂದ ಸಾಲಗಳನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಇರೋದ್ರಲ್ಲೇ ನಾವು ಅಡ್ಜಸ್ಟ್. ಈಗ ಫ್ರೆಂಡ್ಸ್, ನಾನು ಇಷ್ಟೆಲ್ಲ ದುಡಿಯುತ್ತಿರುವಾಗ ನಾನು ಬೇಕಾದಂಗೆ 10,000 ಬಾಡಿಗೆ ಮನೆಗೆ ಹೋಗ್ಬೋದು. ಆದರೆ ನಾನು ಆ ಥರ ತಪ್ಪನ್ನು ಯಾವತ್ತೂ ಮಾಡೋದಿಲ್ಲ. ಯಾಕಂದರೆ ನಮಗೆ ಎಷ್ಟಿದೆ, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಿ ಅಂತ ಹೇಳ್ಬಿಟ್ಟು ಗಾದೆನೇ ಇದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ನಾವು ಇರಬೇಕಾಗತ್ತೆ. ಆದ್ದರಿಂದ ನಾನಿವತ್ತು ಹೇಳೋದು, ಈ ಕಪ್ಪೆ ಕತೆ ನಮ್ಗೆ ಆಗಬಾರ್ದಲ್ವಾ? ನಾವು ಮನುಷ್ಯರು ಬುದ್ಧಿವಂತರು, ನಮಗೂ ಸಹ ಬುದ್ಧಿ ಇದೆ ಅಲ್ವಾ? ಆದ್ದರಿಂದ ನಾ ಹೇಳೋದು, ಸಾಲ ಅನ್ನೋದು ಫಸ್ಟ್ ಇಸ್ಕೊಂಡಾಗ ಸಾಲ ಮಾಡ್ತಾ ಮಾಡ್ತಾ ಖುಷಿನೇ ಆಗುತ್ತೆ. ಅದನ್ನು ಕಟ್ಟುವಾಗ ತುಂಬ ನೋಡಿ, ಇಷ್ಟು ಅಮೌಂಟು ನಾನು ಹೇಳ್ತಾ ಇದ್ದೀನಿ, ಇಷ್ಟು ಅಮೌಂಟ್ ಎಲ್ಲಾದರೂ ನಂಗೆ ಸಾಲ ಇಲ್ಲ, ನನಗೆ ಕಮಿಟ್ಮೆಂಟ್ ಇಲ್ಲ ಅಂದರೆ ಇದಿಷ್ಟು ಅಮೌಂಟು ನಂದು ಸೇವಿಂಗ್ಸೇ ಆಗ್ತಿತ್ತು. ಆದರೆ ಈ ಅಮೌಂಟು ಸೇವಿಂಗ್ಸ್ ಆಗೋದಿಲ್ಲ, ಎಲ್ಲವೂ ಸಹಿತ ಕಮಿಟ್ಮೆಂಟಿಗೆ ಹೋಗುತ್ತೆ. ಅದರಿಂದ ನಾನು ಹೇಳೋದು, ನನ್ನ ಸ್ನೇಹಿತರು ಸಹಿತ, ನನ್ನ ವ್ಯೂವರ್ಸ್ ಸಹಿತ ಈ ಥರ ತಪ್ಪುಗಳನ್ನು ಮಾಡಬೇಡಿ ಅಂತೇಳಿ. ಹಾಗೆಯೇ ಮತ್ತೂ ಒಂದು ಹೇಳ್ತೀನಿ, ಯಾರೂ ಸಹಿತನೂ ನೀವು ಬೇರೆಯವ್ರ ಹತ್ರ ದುಡ್ಡನ್ನು ಕೇಳಬೇಡಿ. ನಮ್ಮ ಸ್ವಂತ ದುಡಿಮೆ ಎಷ್ಟೇ ಇರಲಿ, ನಾವೇ ದುಡಿಬೇಕು. ನಾನು ಸಹ ಫಸ್ಟಿಗೆ 100, 200, 500ರಿಂದನೇ ದುಡ್ಕೊಂಡು ಬಂದವಳು. ಈಗ ಇಷ್ಟು ನಾನು ಇನ್ನು ಮುಂದೆ ಮುಂದೆ ಪ್ರತಿ ತಿಂಗಳು ವೀಡಿಯೋಸ್ ಬರ್ತಾ ಹೋಗುತ್ತೆ, ನಾನು ಎಷ್ಟು ಅರ್ನಿಂಗ್ಸ್ ಮಾಡ್ತೀನಿ ಅಂತೇಳಿ. ಆಗ ಗೊತ್ತಾಗುತ್ತೆ ನಿಮಗೆ ನಾನು ಎಷ್ಟು ಅರ್ನಿಂಗ್ಸ್ ಮಾಡ್ತೀನಿ ಅಂತೇಳಿ. ಫ್ರೆಂಡ್ಸ್, ಲಾಸ್ಟ್ನೇದಾಗಿ ನಾನೊಂದು ಹೇಳೋದೇನು ಅಂದರೆ, ನಮ್ಮ ಬದುಕಿಗಾಗಿ ಯಾರನ್ನೂ ಸಹ ನಾವು ಅವಲಂಬಿಸಬಾರ್ದು. ಅದೇ ನಾವು ನಮ್ಮ ಬದುಕಿಗೆ ಯಾರನ್ನಾದರೂ ಅವಲಂಬಿಸಿದ್ದೇ ಆದರೆ ಅವರು ನಮ್ಮನ್ನು ಊಟದ ಎಲೆ ಥರ ನೋಡ್ತಾರೆ, ಊಟದ ಎಲೆ ಥರ ನಮ್ಮನ್ನು ನೋಡ್ತಾರೆ. ಆದ್ದರಿಂದ ನಮ್ಮ ಬದುಕಿಗೆ ನಾವು ಯಾರನ್ನು ಅವಲಂಬಿಸಬಾರ್ದು. ನಮ್ಮ ದುಡಿಮೆನ ನಾವು ಮಾಡ್ಕೊಬೇಕು, ನಮ್ಮ ಒಂದು ಖರ್ಚನ್ನು ನಾವು ನೋಡ್ಕೊಬೇಕು. ಇವತ್ತು ನಾನು ಇಷ್ಟು ಸಾಲ ಇದ್ರೂ ನಾನೇ ಕಟ್ತೀನಿ, ಯಾರ ಹತ್ರನೂ ಕೈ ಚಾಚಕ್ಕೆ ಹೋಗಲ್ಲ. ಯಾಕಂದರೆ ಸಾಲ ಮಾಡ್ದೋಳು ನಾನೇ, ತೀರ್ಸೋಳು ನಾನೇ. ಹಾಗೆ ಸಾಲ ಇರಬೇಕು, ಸಾಲ ಸ್ವಲ್ಪನಾದರೂ ಒಬ್ಬ ಮನುಷ್ಯನಿಗೆ ಸಾಲ ಇದ್ದರೆ ಮಾತ್ರ ಜವಾಬ್ದಾರಿ ಅನ್ನೋದು ಬರುತ್ತೆ. ಹಾಗಂತ ಸಾಲ ತಪ್ಪಲ್ಲ, ಸಾಲ ಬೇಕು, ಆದರೆ ಜಾಸ್ತಿ ಮಾಡಿಕೊಂಡು ಈ ಕಪ್ಪೆಗಾದ ಕತೆ ನಮಗೆ ಬರದೇ ಇರೋ ರೀತಿ ನಾವು ನೋಡ್ಕೊಬೇಕು. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ, ಯೂಸ್ಫುಲ್ ಆಗಿದರೆ ನನಗೆ ಕಮೆಂಟ್ ಹಾಕಿ. ಯಾಕಂದರೆ ನಾನು ಹೇಳಿದೆ ಅಲ್ವಾ, ನಮ್ಮ ಬದುಕಿಗಾಗಿ ಯಾರನ್ನೂ ಸಹಿತ ಅವಲಂಬಿಸಬಾರ್ದು. ಮಕ್ಕಳಾಗಿರ್ಬೋದು, ಗಂಡ ಆಗಿರ್ಬೋದು, ಫ್ಯಾಮಿಲಿ ಸಂಬಂಧಿಕರು ಯಾರು ಅಂದರೆ ಎಷ್ಟು ಬೇಕೋ ಅಷ್ಟೇ ಇರಬೇಕು. ಪ್ರತಿ ಒಂದಕ್ಕೂ ಎಳೆ ಎಳೆಗೂ ಕೊಡು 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 ಅಂತ ಅವ್ರನ್ನ ಕೇಳ್ತಾ ಇದ್ದರೆ ಅವ್ರು ನಮ್ಮನ್ನು ಊಟದ ಎಲೆ ಥರ ನೋಡ್ತಾರೆ. ಹಾಗಾಗಿ ಗಂಡ ಮಕ್ಕಳು ನಮಗೆ ಕೊಡ್ತಾರೆ, ಅವರು ಅಷ್ಟು ಇದು ಮಾಡಲ್ಲ. ಆದರೆ ನಾವು ಹೊರಗಡೆ ಜನರ ಹತ್ರ ಯಾವತ್ತೂ ಕೈ ಚಾಚಬಾರ್ದು. ನಮ್ಮ ಬದುಕಿಗಾಗಿ ಯಾರ ಹತ್ರನೂ ಕೈ ಚಾಚಬೇಡಿ, ನಿಮ್ಮನ್ನು ಊಟದ ಎಲೆ ರೀತಿ ನೋಡ್ತಾರೆ. ಆ ಥರ ಬದುಕು ನಮಗೆ ಬೇಡ. ನಾವು ಇನ್ನು ಇದುವರೆಗೂ ಹೆಣ್ಮಕ್ಳು ಯಾರು ಕೆಲಸ ಮಾಡ್ದೇನೆ ಸೋಮಾರಿತನದ ಮಾಡ್ಕೊಂಡಿದ್ದೀರೋ, ಇವಾಗಾದರೂ ಏನಾದರೂ ಕಲಿತು ಸ್ಕಿಲ್ಸ್ ಕಲ್ತ್ಬಿಟ್ಟು ದುಡೀರಿ. ದುಡಿದು ಬಿಟ್ಟು ಅಮೌಂಟನ್ನು ಅರ್ನಿಂಗ್ಸ್ ಮಾಡಿ. ಎಷ್ಟೇ ದುಡೀರಿ ನೀವು, ನೀವು ದುಡ್ದಿರೋ ದುಡ್ಡು ನಿಮಗೆ ಒಂದು ಗ್ರೇಟ್ ಅನಿಸುತ್ತೆ. ಇದಿಷ್ಟು ದುಡ್ಡು ಖರ್ಚಾಗತ್ತೆ ಫ್ರೆಂಡ್ಸ್ ಕಮಿಟ್ಮೆಂಟಿಗೆ, ಏನು ಮಾಡೋಂಗಿಲ್ಲ. ನೋಡಿ, ಈಗ ತಿಂಗಳದ ಸ್ಟಾರ್ಟಿಂಗು ಬಾಡಿಗೆ ಕಟ್ಟಬೇಕು, ಸಂಘ ಕಟ್ಟಬೇಕು, ಇನ್ನೆರಡೇ ದಿವಸ ಸಂಘಗಳೆಲ್ಲ ಕಟ್ಟಬೇಕು. ಈ ರೀತಿ ಕಮಿಟ್ಮೆಂಟ್ ಅನ್ನೋದು ತುಂಬ ಇರುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಸಹಿತ ಕೆಲಸ ಮಾಡಿ, ಕೆಲಸ ಮಾಡಿ ಸಾಲವನ್ನು ಜಾಸ್ತಿ ಮಾಡ್ಕೊಬೇಡಿ, ಚೆನ್ನಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು, ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.